Hi guys, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು, ಕ್ರಿಯೇಟ್ ಮಾಡಾದಮೇಲೆ ಯಾವ್ಯಾವ ಸೆಟ್ಟಿಂಗ್ಸ್ಗಳು ಆನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಈ ವಿಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ನೀವು YouTube channel ಕ್ರಿಯೇಟ್ ಮಾಡಬೇಕು ಅಂತಂದರೆ ಫಸ್ಟು ನಿಮ್ಮ ಹತ್ರ ಜಿಮೇಲ್ ಅಕೌಂಟ್ ಒಂದು ಇರಲೇಬೇಕು ಗೈಸ್. ಆ ಜಿಮೇಲ್ ಅಕೌಂಟ್ ಇಟ್ಕೊಂಡೆ ಯೂಟ್ಯೂಬ್ಗೆ ಲಾಗಿನ್ ಆಗಬೇಕು. ಲಾಗಿನ್ ಆಯಿತು ಅಂದರೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದೆಲ್ಲ ನಿಮಗೆ ಗೊತ್ತಿರೋದೆ. ಇವಾಗ ಏನು ಮಾಡಬೇಕು ಅಂತಂದರೆ, ನೀವು ಜಿಮೇಲ್ ಅಕೌಂಟ್ನ ಯಾವ ನೇಮಲ್ಲಿ ಕೊಟ್ಕೊಂಡಿದ್ರಿ ಆ ನೇಮ್ದು ಸ್ಟಾರ್ಟಿಂಗ್ ಲೆಟರು ಇಲ್ಲಿ ಲಾಸ್ಟಲ್ಲಿ ಶೋ ಆಗ್ತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಾನು ಧನು ಅಂತ ಕೊಟ್ಕೊಂಡಿದ್ದೆ, ಅದಕ್ಕೆ ಡಿ ಅಂತ ಶೋ ಆಗ್ತೈತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನನ್ನ ನೇಮ್ ಕೆಳಗಡೆ ಕ್ರಿಯೇಟ್ ಎ ಚಾನಲ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟ್ ಇರೋದು ಪಿಕ್ಚರು, ಅಂದರೆ ನಿಮ್ಮ ಪ್ರೊಫೈಲ್ ಪಿಕ್ಚರ್ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಹಾಕೊಳ್ಳಿ. ಪ್ರೊಫೈಲ್ ಪಿಕ್ಚರ್ನ ಆ್ಯಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನೇಮು, ನಿಮಗೆ ಏನು ಕೊಟ್ಕೋಬೇಕು ಅಂತ ಅನಿಸುತ್ತೆ ಆ ನೇಮನ್ನು ಕೊಟ್ಕೊಳ್ಳಿ, ನಿಮ್ಮ ಚಾನಲ್ಗೆ ರಿಲೇಟೆಡ್ ಆಗಿರೋ ಥರ. ನಿಮ್ಮ ಅಕೌಂಟ್ ನೇಮ್ ಕೊಟ್ಕೊಂಡಾದಮೇಲೆ ನೆಕ್ಸ್ಟ್ ಬರೋ ಆಪ್ಷನ್ನೇ ಹ್ಯಾಂಡಲ್. ಈ ಹ್ಯಾಂಡಲ್ ಆಪ್ಷನ್ ಏನಪ್ಪ ಅಂತ ಅಂದರೆ, ನೀವು ಇಲ್ಲಿ ಅಟ್ ಅಂತ ಟೈಪ್ ಮಾಡಿಬಿಟ್ಟು ನೀವು ಯಾವ ನೇಮ್ ಕೊಟ್ಕೋತೀರಾ ಇದೇ ರೀತಿ ನೀವು ಸರ್ಚ್ ಐಕನಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತು ಅಂತಂದರೆ ನಿಮ್ಮ ಚಾನಲ್ ಫಸ್ಟ್ ಬಂದು ಶೋ ಆಗುತ್ತೆ. ಅದಕ್ಕೆ ಇಲ್ಲಿ ನೀವು ನೇಮ್ ಕೊಡಬೇಕಾದ್ರೆ ಕೇರ್ಫುಲ್ಲಾಗಿ ಯೂನಿಕಾಗಿ ಕೊಟ್ಕೊಳ್ಳಿ. ಈ ಎಲ್ಲ ಪ್ರಾಸೆಸ್ನ ನೀವು ಕಂಪ್ಲೀಟ್ ಮಾಡಾದಮೇಲೆ ಕೆಳಗಡೆ ಕ್ರಿಯೇಟ್ ಎ ಚಾನಲ್ ಅಂತ ಕಾಣಿಸ್ತೈತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮ್ಮ ಒಂದು YouTube channel ಕ್ರಿಯೇಟ್ ಆಗುತ್ತೆ. ನೋಡ್ತಿರ್ಬೋದು, ಚಾನಲ್ ಕ್ರಿಯೇಟೆಡ್ ಅಂತ ಬಂತು. ಇಷ್ಟಾದಮೇಲೆ ಕೆಲವರು ಚಾನಲ್ ಕ್ರಿಯೇಟ್ ಆಯಿತು ಅಂದ್ಬಿಟ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕೆ ಹೋಗ್ತಾರೆ. ಆ ಥರ ಮಾಡಬಾರ್ದು, ಯಾಕಂದರೆ ಇನ್ನೂ ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೋಬೇಕು. ಅದು ಯಾವ ರೀತಿ ಅಂತ ಇವಾಗ ತೋರಿಸ್ತೀನಿ ನೋಡ್ಕೊಳ್ಳಿ. ಕೆಲವು ಸೆಟ್ಟಿಂಗ್ಸ್ಗಳು ಮಾಡ್ಕೋಬೇಕು ಅಂತ ಹೇಳೋದ್ನಲ್ಲ, ಆ ಸೆಟ್ಟಿಂಗ್ಸ್ಗಳನ್ನ ನೀವು ಯೂಟ್ಯೂಬಲ್ಲೇ ಮಾಡೋಂಗಿಲ್ಲ. ಅದಕ್ಕೆ studioyoutube.com ಅಂದ್ಬಿಟ್ಟು ಗೂಗಲ್ ಹೋಗ್ಬಿಟ್ಟು ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯೂಟ್ಯೂಬ್ ಸ್ಟುಡಿಯೋ ಅಂದ್ಬಿಟ್ಟು ಫಸ್ಟ್ ಕಾಣಿಸ್ತೈತಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೀವು ಯಾವ ಜಿಮೇಲ್ ಅಕೌಂಟಿಂದ ಯೂಟ್ಯೂಬ್ಗೆ ಲಾಗಿನ್ ಆಗಿದ್ರೋ ಆ ಅಕೌಂಟ್ ಇಲ್ಲಿ ಓಪನ್ ಆಗುತ್ತೆ. ನೋಡ್ತಿರ್ಬೋದು, ನಾನು ಇವಾಗ ಕ್ರಿಯೇಟ್ ಮಾಡೋದ್ನಲ್ಲ ಆ ಅಕೌಂಟ್ ಇಲ್ಲಿ ಓಪನ್ ಆಯಿತು. ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂತ ಅಂದರೆ, ಇಲ್ಲಿ ನೋಡ್ತಿರ್ಬೋದು ಕೆಳಗಡೆ ಸೆಟ್ಟಿಂಗ್ ಅನ್ನೋ ಆಪ್ಷನ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಜನರಲ್ ಅಂತ ಐತಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕರೆನ್ಸಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಂಡಿಯನ್ಸ್ ರುಪೀಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಚಾನಲ್ ಅಂತ ಕಾಣಿಸ್ತೈತಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಬೇಸಿಕ್ ಇನ್ಫೋ ಅಂತ ಐತಲ್ಲ, ಅದರಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸಿನ ಇಂಡಿಯಾ ಅಂತ ಕೊಡಿ.
ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಂಡಿಯಾ ಅಂತ ಕೊಡಿ ಸರ್ಚ್ ಮಾಡಿಕೊಂಡು. ನೆಕ್ಸ್ಟು ಕೀವರ್ಡ್ಸ್ ಅಂದ್ಬಿಟ್ಟು ಆಪ್ಷನ್ ಕಾಣಿಸ್ತಾ ಇದೆ. ಇಲ್ಲಿ ನೀವು ಯಾವ ಕಂಟೆಂಟ್ ರಿಲೇಟೆಡ್ ವೀಡಿಯೋ ಮಾಡ್ತಿದ್ದೀರಾ ಅದನ್ನೆಲ್ಲ ಕೀವರ್ಡ್ಸ್ ಆಗಿ ಹಾಕೊಳ್ಳಿ. ಆಮೇಲೆ ನಿಮ್ಮ ಚಾನಲ್ ನೇಮನ್ನು ಕೂಡ ಕೀವರ್ಡ್ಸ್ ಆಗಿ ಹಾಕ್ಕೊಳ್ಳಿ. ಯಾಕಂದರೆ ಯೂಟ್ಯೂಬಲ್ಲಿ ಯಾರಾದರೂ ಸರ್ಚ್ ಮಾಡ್ತಾರೆ ಅಂದರೆ ನಿಮ್ಮ ವೀಡಿಯೋಸ್ಗಳು ಶೋ ಆಗುತ್ತೆ ಹಾಗೂ ನಿಮ್ಮ ಚಾನಲ್ ಕೂಡ ಅಲ್ಲಿ ಶೋ ಆಗುತ್ತೆ. ಅದಕ್ಕೆ ಇಲ್ಲಿ ಕೀವರ್ಡ್ಸ್ಗಳು ಆ್ಯಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಾನು ಇಲ್ಲಿ ವಿಡಿಯೋ ಎಡಿಟ್ಸ್ ಮಾಡೋದ್ರಿಂದ ಅಲೈಟ್ ಮೋಷನ್ ಅಂದ್ಬಿಟ್ಟು ಕೀವರ್ಡ್ಸ್ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಗೂ ಸ್ಪೋರ್ಟ್ಸ್ ರಿಲೇಟೆಡ್ ವೀಡಿಯೋ ಮಾಡೋದ್ರಿಂದ ಸ್ಪೋರ್ಟ್ಸ್ ಅಂದ್ಬಿಟ್ಟು ಹಾಕೊಡ್ತಿದ್ದೀನಿ. ಅದಾದಮೇಲೆ ಇನ್ನು ಯೂಟ್ಯೂಬ್ ಬಗ್ಗೆನೂ ವೀಡಿಯೋ ಮಾಡೋದ್ರಿಂದ ಯೂಟ್ಯೂಬ್ ಅಂದ್ಬಿಟ್ಟು ಹಾಕೋತೀನಿ. ಅದಾದಮೇಲೆ ನನ್ನ ಚಾನಲ್ ನೇಮನ್ನು ಕೂಡ ಇಲ್ಲಿ ಹಾಕೋತಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನೆಕ್ಸ್ಟು ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಈ ಥರ ಶೋ ಆಗುತ್ತೆ. ಇಲ್ಲಿ ನೀವು ಆಪ್ಷನ್ ಚೂಸ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಚೂಸ್ ಮಾಡಿ. ಫಸ್ಟು ಆಪ್ಷನ್ ಆಯ್ತಲ್ಲ, yes set this channel as made for kids ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನೀವು ಯಾವುದೇ ರೀತಿ ಕಂಟೆಂಟ್ ವೀಡಿಯೋ ಹಾಕಿದ್ರು ಅದು ಚಿಕ್ಕ ಮಕ್ಕಳು ಯೂಸ್ ಮಾಡ್ತಿರ್ತಾರಲ್ಲ ವೀಡಿಯೋ ಯೂಟ್ಯೂಬು, ಅವ್ರ ಚಾನಲ್ಗಳಿಗೆ ಶೋ ಆಗುತ್ತೆ ನಿಮ್ಮ ಕಂಟೆಂಟ್ ವೀಡಿಯೋಸ್ಗಳು. ಅದಕ್ಕೆ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಡಿ. ನೀವು ಎರಡನೇ ಆಪ್ಷನ್ ಐತಲ್ಲ, no set the channel as not made for kids ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಕಾಣಿಸ್ತಿರೋ ಫೀಚರ್ ಎಲಿಜಿಬಿಲಿಟಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಈ ಥರ ಮೂರು ಆಪ್ಷನ್ಗಳು ಓಪನ್ ಆಗುತ್ತೆ. ಇಲ್ಲಿ ಸ್ಟ್ಯಾಂಡರ್ಡ್ ಫೀಚರ್ ಅಂತ ಐತಲ್ಲ, ಅದು ಆಲ್ಮೋಸ್ಟ್ ಎನೇಬಲ್ ಆಗಿರುತ್ತೆ. ಇನ್ನು ಇಂಟರ್ಮೀಡಿಯೇಟ್ ಫೀಚರ್ ಅಂತ ಐತಲ್ಲ, ಅದನ್ನು ನೀವು ಎನೇಬಲ್ ಮಾಡಬೇಕು ಅಂತ ಅಂದರೆ ಇಲ್ಲಿ ವೆರಿಫೈ ಫೋನ್ ನಂಬರ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಅಲ್ಲಿ ಯಾವ ಕಂಟ್ರಿ ಅಂದ್ಬಿಟ್ಟು ಕೇಳುತ್ತೆ. ಅದಾದಮೇಲೆ ನಿಮ್ಮ ಫೋನ್ ನಂಬರ್ ಕೇಳುತ್ತೆ. ಆ ಫೋನ್ ನಂಬರ್ ಕೊಟ್ಟಾದಮೇಲೆ ನಿಮಗೆ ಒಂದು OTP ಕಳಿಸ್ತಾರೆ. ಆ OTPನ ಅಲ್ಲಿ ಫಿಲ್ ಮಾಡಿಬಿಟ್ಟು ಸಬ್ಮಿಟ್ ಕೊಟ್ಟರೆ ಇದು ಎನೇಬಲ್ ಆಗುತ್ತೆ. ಈ ಎರಡು ಆಪ್ಷನ್ನ ಎನೇಬಲ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಮೂರನೇ ಆಪ್ಷನ್ ಬಂದುಬಿಟ್ಟು ಅಡ್ವಾನ್ಸ್ ಫೀಚರ್ ಅಂದ್ಬಿಟ್ಟು, ಅದನ್ನು ಎನೇಬಲ್ ಮಾಡಬೇಕು ಅಂತಂದರೆ ನೀವು ಫಸ್ಟು ಎರಡು ಫೀಚರ್ನ ಎನೇಬಲ್ ಮಾಡ್ಕೊಂಡಿರಬೇಕು. ಅದಾದಮೇಲೆ ಇವರೊಂದು ಆಪ್ಷನ್ ಕೊಡ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ವೀಡಿಯೋ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅವರು ನಿಮ್ಮ ಜಿಮೇಲ್ ಅಕೌಂಟ್ಗೆ ಒಂದು ಲಿಂಕನ್ನು ಕಳಿಸ್ತಾರೆ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ವೀಡಿಯೋ ವೆರಿಫಿಕೇಷನ್ನ ಮಾಡ್ಕೋಬೇಕಾಗುತ್ತೆ. ಏನು ಮಾಡಬೇಕಾಗಿಲ್ಲ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಫೇಸ್ ತೋರಿಸಿದ್ರೆ ಸಾಕು, ಅದು ತಗೊಳುತ್ತೆ. ಈ ಎಲ್ಲ ಆಪ್ಷನ್ನು ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೀವು ಬ್ಯಾಕ್ ಬಂದುಬಿಟ್ಟು ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಕಾಣಿಸ್ತೈತಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಈ ಥರ ಎರಡು ಆಪ್ಷನ್ಗಳು ಶೋ ಆಗುತ್ತೆ. ಇಲ್ಲಿ ಟೈಟಲ್ ಡಿಸ್ಕ್ರಿಪ್ಷನ್ನ ನೀವು ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಹಾಕೊಳ್ಳಿ. ಇಲ್ಲಿ ನೀವು ಮೇಯ್ನಾಗಿ ಚೇಂಜ್ ಮಾಡಬೇಕಾಗಿರೋ ಆಪ್ಷನ್ ಏನಪ್ಪ ಅಂದರೆ ವಿಸಿಬಿಲಿಟಿ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅನ್ಲಿಸ್ಟೆಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅನ್ಲಿಸ್ಟೆಡ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಕಾಣಿಸ್ತೈತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಏನೇನು ಚೇಂಜಸ್ ಮಾಡಬೇಕು ಅಂತಂದರೆ ಇಲ್ಲಿ ವಿಡಿಯೋ ಲ್ಯಾಂಗ್ವೇಜ್ ಅಂದ್ಬಿಟ್ಟು ಒಂದು ಆಪ್ಷನ್ ಕಾಣಿಸ್ತೈತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಲ್ಯಾಂಗ್ವೇಜಲ್ಲಿ ವೀಡಿಯೋ ಮಾಡ್ತಿದ್ದೀರಾ ಆ ಲ್ಯಾಂಗ್ವೇಜ್ನ ಕೊಟ್ಕೊಳ್ಳಿ. ನಾನು ಇಲ್ಲಿ kannada ಲ್ಯಾಂಗ್ವೇಜಲ್ಲಿ ವೀಡಿಯೋ ಮಾಡ್ತಿರೋದ್ರಿಂದ ನಾನು ಇಲ್ಲಿ kannada ಅಂದ್ಬಿಟ್ಟು ಕ್ಲಿಕ್ ಮಾಡ್ಕೋತೀನಿ.
ನೆಕ್ಸ್ಟು ಇಲ್ಲಿ ಕ್ಯಾಟಗರಿ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಕಂಟೆಂಟು ಯಾವ ರೀತಿ ಕಂಟೆಂಟ್ ವೀಡಿಯೋನ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀರಾ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಗೇಮಿಂಗ್ ರಿಲೇಟೆಡ್ ಆದರೆ ಗೇಮಿಂಗ್ ಕೊಟ್ಕೋಬೋದು, ಮ್ಯೂಸಿಕ್ ರಿಲೇಟೆಡ್ ಆದರೆ ಮ್ಯೂಸಿಕ್ ಅಂತ ಕೊಟ್ಕೋಬೋದು, ಕಾಮಿಡಿ ರಿಲೇಟೆಡ್ ಆದರೆ ಕಾಮಿಡಿ ಅಂತ ಕೊಟ್ಕೋಬೋದು. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಹಾಕ್ಕೊಳ್ಳಿ. ಇವಾಗ ಹೇಳಿರೋ ಎಲ್ಲ ಆಪ್ಷನ್ ನೀವು ಕರೆಕ್ಟಾಗಿ ಚೇಂಜಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಬ್ಯಾಕ್ ಬನ್ನಿ. ಇಲ್ಲಿ permission, community, creator, demographics, agreements ಅಂತ ಐತಲ್ಲ, ಅವೆಲ್ಲ ಸೇಮ್ ಹೆಂಗೆ ಆಯಿತು ಹಂಗೆ ಬಿಟ್ಬಿಟ್ಟು ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತು ಅಂದರೆ ನಿಮ್ಮ ಒಂದು YouTube channel ಕಂಪ್ಲೀಟಾಗಿ ಕ್ರಿಯೇಟ್ ಆಗುತ್ತೆ. ಇವಾಗ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ ಗೈಸ್. ಇನ್ನು ನೆಕ್ಸ್ಟ್ ಕಂಟೆಂಟ್ನೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ.